Nimmastilla_Bro YouTube ಚಾನಲ್ಲಿ ಮತ್ತೆ ನಿಮ್ಮೆಲ್ಲರಿಗೂ ಭೇಟಿ ಮಾಡೋದ್ರಲ್ಲಿ ನಾನು ಬಹಳ ಸಂತೋಷ ಪಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ನಾನು ಮಾತನಾಡುವಂಥ ವಿಚಾರ ಏನು ಅಂದರೆ, Human_Trafficking ಅಥವಾ ಚೈಲ್ಡ್ Trafficking. ಕಾನೂನಾತ್ಮಕವಾಗಿ ಬಹಳಷ್ಟು ಯೋಜನೆಗಳನ್ನು ಕೇಂದ್ರ ಸರ್ಕಾರವಾಗಿರ್ಬೋದು, ರಾಜ್ಯ ಸರ್ಕಾರವಾಗಿರ್ಬೋದು, ಇದರ ಕುರಿತಾದ ಗಂಭೀರವಾದಂತಹ ಬಹಳಷ್ಟು ಕಾನೂನಾತ್ಮಕ ವಿಚಾರಗಳನ್ನು ತಿಳಿಸಿದರೂ ಕೂಡ ನಮ್ಮ ದೇಶದಲ್ಲಿ Human_Trafficking ಆಗಿರ್ಬೋದು ಅಥವಾ ಚೈಲ್ಡ್ Trafficking ನಡೀತಾನೇ ಇದೆ. ಫೇಸ್ಬುಕ್ಕಲ್ಲಿ ಒಂದು ಜಾಲ ಅಂದರೆ ಒಂದು ಪೇಜ್ ಇದೆ, ಹೆಲ್ಪ್ ಅಂತ ಹೇಳ್ಬಿಟ್ಟು. ಹೆಲ್ಪ್ ಅನ್ನೋದಕ್ಕಿಂತ ಅದು ನೋ ಚೈಲ್ಡ್ is safe ಅನ್ನುವಂಥ ಒಂದು ವಿಚಾರ, ಮಿಸ್ಸಿಂಗ್ ಚಿಲ್ಡ್ರನ್ ಅಂತ ಒಂದು ಫೇಸ್ಬುಕ್ ಪೇಜ್, ಕ್ಷಮಿಸಿ ಮಿಸ್ಸಿಂಗ್ ಚಿಲ್ಡ್ರನ್ ಅನ್ನುವಂಥ ಒಂದು ಪೇಜ್ ಇದೆ. ಅದರಲ್ಲಿ ನೀವು ಹೋಗಿ ನೋಡ್ತಾ ಇದ್ದರೆ ದೈನಂದಿನ ದೈನಂದಿನವಾಗಿ ಬಹಳಷ್ಟು ಜನ ಕಾಣೆ ಆಗ್ತಾ ಇದ್ದಾರೆ. ಮುಖ್ಯವಾಗಿ ಮಕ್ಕಳು, ಹಿರಿಯರು ಅಂದರೆ ಹಿರಿಯ ನಾಗರಿಕರು, ಬಹಳಷ್ಟು ಮಹಿಳೆಯರು ಕೂಡ ಅಲ್ಲಿ ಮಿಸ್ಸಿಂಗ್ ಆಗ್ತಾ ಇದ್ದಾರೆ. ಆ ಒಂದು ವಿವರಗಳನ್ನು, ಆ ಒಂದು ವಿಷಯವನ್ನು ಏನು ಮಾಡ್ತಾ ಇದ್ದಾರೆ ಅಂದರೆ ಆ ಒಂದು ಪೇಜಲ್ಲಿ ಪೋಸ್ಟ್ ಮಾಡಿಬಿಟ್ಟು ಅವರ ಒಂದು ಡೀಟೇಲ್ಸ್ಗಳನ್ನು ಕೊಟ್ಬಿಟ್ಟು, ಇವರನ್ನು ನೀವೆಲ್ಲರೂ ಕಂಡ್ರೆ ನೀವು ಅವರು ನೆರೆಯ ಒಂದು ಅಂದರೆ ಪಕ್ಕದಲ್ಲಿರುವಂಥ ಪೊಲೀಸ್ ಸ್ಟೇಷನಿಗೆ ಒಂದು ರಿಪೋರ್ಟ್ ಮಾಡಿ ಅನ್ನುವಂಥ ವಿಚಾರನ ಆಗಿಂದಾಗ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಶ್ಲಾಘನೀಯ ವಿಚಾರ ಅಂತಲೇ ಹೇಳ್ಬೋದು. ನೆಟಿಸನ್ಗಳು ಮುಂದೆ ಬಂದ್ಬಿಟ್ಟು ಇದರ ಬಗ್ಗೆ ಒಂದು ಇನಿಷಿಯೇಟಿವ್ ತೊಗೊಂಡು ನಡೆಸ್ಕೊಂಡು ಬರ್ತಾ ಇದ್ದಾರೆ ಅನ್ನೋದು ನಿಜವಾಗ್ಲೂ ಒಂದು ಶ್ಲಾಘನೀಯ ವಿಚಾರವಾಗಿರ್ಬೋದು, ವಿಚಾರವಾಗಿದೆ. ಹಾಗೆ ನಾನು ಈಗ ಹೇಳ್ದಂಗೆ Human_Trafficking, child Trafficking ಅನ್ನೋದು ಬಹಳ ಬಹಳ ಬರೀ ನಮ್ಮ ದೇಶದಲ್ಲೇ ಅಲ್ಲ, ಬಹಳ ಕಠೋರವಾದಂಥ ಒಂದು ಇದು ಬಿಸ್ನೆಸ್ ಅಂತಲೇ ನಡಿ ಹೇಳ್ಬೋದು. ಯಾಕಂದರೆ ಬಹಳಷ್ಟು ಜನ ಈ ಒಂದು ಬಿಸ್ನೆಸ್ಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಕೇವಲ ನಮ್ಮ ದೇಶ ಅಲ್ಲದೆ ವಿದೇಶಗಳಲ್ಲೂ ಇದರ ಬಗ್ಗೆ ಬಹಳಷ್ಟು ಜನರಿಗೆ ಅರಿವಿದೆ. ಇದರ ಒಂದು ಅವೇರ್ನೆಸ್ಗಳನ್ನು ಅಲ್ಲೂ ಕೂಡ ಜಾಗೃತರಾಗ್ರಿ ಅನ್ನುವಂಥ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಮುಖ್ಯವಾಗಿ ಇದರಲ್ಲಿ ಏನಿದೆ ಅಂದರೆ, ಇದಕ್ಕೆ ಸ್ಲೇವ್ ಟ್ರೇಡ್ ಅನ್ನುವಂಥ ಒಂದು ಇನ್ನೊಂದು ಹೆಸರು ಕೂಡ ಇದೆ. ಸ್ಲೇವ್ ಟ್ರೇಡ್ ಅಂದರೆ ಈ ಮಕ್ಕಳನ್ನು ಅಥವಾ ಮಹಿಳೆಯರನ್ನು ಅವ್ರು ಏನು ಮಾಡ್ತಾರೆ, ಕೆಲವೊಮ್ಮೆ ಅಪಹರಿಸ್ಬಿಟ್ಟು ಕರ್ಕೊಂಡು ಹೋಗ್ತಾರೆ ಅಥವಾ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಅದರ ತನ್ ತದನಂತರ ರ್ಯಾನ್ಸಮನ್ನು ಅವ್ರು ಕೇಳ್ತಾರೆ, ಅಂದರೆ ದುಡ್ಡು ಕೊಡಿ ಅನ್ನುವಂತಹವರು ಅವರ ಒಂದು ಪೇರೆಂಟ್ಸ್ಗಳ ಮುಖಾಂತರ ಆಗಿರ್ಬೋದು ಅಥವಾ ಅವರ ಸಂಬಂಧಿಕರ ಮುಖಾಂತರ ಡೆತ್ ಥ್ರೆಟ್ಸನ್ನು ಕೂಡ ಮಾಡ್ತಾರೆ. ಅಂದರೆ ಅವರನ್ನು ಕೊಲೆ ಮಾಡ್ತೀವಿ ಅನ್ನುವಂಥ ಒಂದು ಥ್ರೆಟ್ ಕೂಡ ಕಳಿಸ್ತಾರೆ. ಇದು ಇದರ ರೀತಿಯಲ್ಲಿ ಅವರು ಏನು ಮಾಡ್ತಾರೆ, ಬಹಳಷ್ಟು ಜನರಿಗೆ ಅಂದರೆ ಕಾನೂನಾತ್ಮಕವಾಗಿ ಬಹಳಷ್ಟು ಒಂದು ಇಲ್ಲಿಗಲ್ ಆಗಿರುವಂಥ ಒಂದು ವಿಚಾರಗಳನ್ನು ಮಾಡ್ತಾರೆ. ಮುಖ್ಯವಾಗಿ ಪ್ರಾಸ್ಟಿಟ್ಯೂಷನ್ ಆಗಿರ್ಬೋದು, ಹಾಗೆಯೇ ಒಂದು ಈ ಒಂದು ಹ್ಯೂಮನ್ ಟ್ರಾಫಿಕಿಂಗ್ನ ಮುಖಾಂತರ ಇವರನ್ನೆಲ್ಲ ಏನು ಮಾಡ್ತಾರೆ ಅಂದರೆ ಬೇರೆ ದೇಶಗಳಿಗೆ ಕರ್ಬಿಟ್ಟು ಕರ್ಕೊಂಡು ಹೋಗಿ ಅಲ್ಲಿ ಕೂಡ ಪ್ರಾಸ್ಟಿಟ್ಯೂಷನಲ್ಲಿ ಇನ್ವಾಲ್ವ್ ಮಾಡ್ತಾರೆ. ಅವರ ಒಂದು ಜೀವನನೇ ಬಹಳ ಬಹಳ ಒಂದು ಬೇಸರದ ಒಂದು ವಿಚಾರ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ರೀತಿಯಾದಂತಹ ಬಹಳ ಸೆನ್ಸಿಟಿವ್ ಆದಂಥ ವಿಚಾರಗಳನ್ನು ನಾವು ತೊಗೊಂಡ್ಬಿಟ್ಟು ಅದರ ಬಗ್ಗೆ ಚರ್ಚೆ ಮಾಡಬೇಕು, ಅದರ ಬಗ್ಗೆ ಮಾತನ್ನು ಹೇಳಬೇಕು, ಬಹಳಷ್ಟು ಮಂದಿಗೆ ಇದರ ಬಗ್ಗೆ ಒಂದು ಅರಿವನ್ನು ಮೂಡಿಸ್ಬೇಕಾಗುತ್ತೆ. ಇದರಲ್ಲಿ ನಾನು ಒಂದು ಇನ್ನೊಂದು ಒಂದು ಬೇಸರದ ಒಂದು ಸಂಗತಿ ನಾನು ಹೇಳಿ ಹೇಳ್ತೀನಿ ಅಂದರೆ, ನಮಗೆ ಗೊತ್ತಿರೋದ ಹಾಗೇನೆ ಬಹಳಷ್ಟು ಜನ ಈಗ ಆಲ್ರೆಡಿ ನಮಗೆ ಗೊತ್ತು, ಆಧಾರ್ ಕಾರ್ಡನ್ನು ಬಳಕೆ ಮಾಡ್ತಾ ಇದ್ದೀವಿ. ಆಧಾರ್ ಕಾರ್ಡಲ್ಲಿ ನಾವು ಎಲ್ಲ ಮಾಹಿತಿನ ಆಲ್ರೆಡಿ ಕೊಟ್ಟಿದ್ದೀವಿ. ಆಧಾರ್ ಕಾರ್ಡ್ ಎಷ್ಟು ಸೆಕ್ಯೂರ್ ಆಗಿದೆ ಇಲ್ಲ ಅನ್ನೋದು ಇನ್ನೊಂದು ವಿಡಿಯೋದಲ್ಲಿ ನಾನು ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಸೆಕ್ಯೂರ್ ಇದೆಯಾ ಇಲ್ವಾ ಅನ್ನೋದು ಒಂದು ಪ್ರಶ್ನೆ ನಮ್ಮಲ್ಲಿ ನಾವೇ ಕೇಳುವಂಥ ಒಂದು ಪ್ರಶ್ನೆ ಆಗಿದೆ. ಸರ್ಕಾರಕ್ಕೂ ಇದೊಂದು ದೊಡ್ಡ ಪ್ರಶ್ನೆಯಾಗಿ ಅವಲಂಬಿಸಿದೆ.
ಹಾಗಿರುವ ಒಂದು ಈಗಿರುವ ಒಂದು ಪರಿಸ್ಥಿತಿಯಲ್ಲಿ ಈ ಆಧಾರ್ ಸೆಂಟರ್ಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಕೂಡ ನಮ್ಮ ಕೈಲಿ ಯಾಕೆ ಯಾರ್ಯಾರು ಮಿಸ್ಸಿಂಗ್ ಇದ್ದಾರೋ ಅವರನ್ನು ನಾವು ಯಾಕೆ ಅವ್ರನ್ನ ಅವರ ಸಂಬಂಧಿಕರಲ್ಲಿ ಕರ್ಕೊಂಡೋಗಿ ಸೇರಿಸಬಾರ್ದು ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಯಾಕೆಂದರೆ ಈ ಆಧಾರ್ ಸೆಂಟರ್ಗಳಲ್ಲಿ ನಮಗೆ ಗೊತ್ತಿರೋ ಹಾಗೆಯೇ ನಮ್ಮ ಹಸ್ತರೇಖೆಗಳನ್ನು ಅವರು ಕಲೆಕ್ಟ್ ಮಾಡ್ತಾರೆ, ಕಣ್ಣಿನ ಐರಿಸ್ ಸ್ಕ್ಯಾನನ್ನು ಅವರು ಕಲೆಕ್ಟ್ ಮಾಡ್ತಾರೆ. ಅದರ ಮುಖಾಂತರ ಆಧಾರ್ ಕಾರ್ಡಲ್ಲಿ ನಮಗೆ ಆ ಒಂದು ಮಾಹಿತಿಯನ್ನು ನೀಡಿ ಒಂದು ನಂಬರನ್ನು ಕೊಡ್ತಾರೆ. ಹೀಗಿರುವಾಗ ಆಧಾರ್ ಕಾರ್ಡು ಸಿಕ್ಕಿದ್ರೆ ಸಾಕು ಅನ್ನುವಂಥ ಜನರು ಇರ್ತಾರೆ. ಅಂದರೆ ಆಧಾರ್ ಕಾರ್ಡ್ ಮೂಲಕನೇ ಟ್ರೇಸ್ ಔಟ್ ಮಾಡಿ ಅವರ ಕುಟುಂಬದವರಿಗೆ, ಅವರ ಪರಿವಾರದವರಿಗೆ, ಮಿಸ್ ಆದ ಮಕ್ಕಳಾಗಿರ್ಬೋದು ಅಥವಾ ಯಾರೇ ವ್ಯಕ್ತಿ ಆಗಿರ್ಬೋದು, ಅವರಿಗೆ ಒಂದು ಮಾಹಿತಿನ ತಲುಪಿಸ್ಲಿಕ್ಕೆ ಆಧಾರ್ ಕಾರ್ಡಿನ ಒಂದು ಡೀಟೇಲ್ಸ್ ಇದ್ದರೆ ಸಾಕು ಅಂತ ಹೇಳ್ತಾರೆ. ಹಾಗೆಯೇ ಯಾರ ಹತ್ರ ಆಧಾರ್ ಕಾರ್ಡ್ ಇಲ್ವೋ ಅವ್ರೇನು ಮಾಡ್ಬೋದು ಅಂದರೆ ನೆರೆಯ ಪಕ್ಕದಲ್ಲಿರುವಂಥ ಆಧಾರ್ ಸೆಂಟರ್ಗಳಲ್ಲಿ ಹೋಗಿ ಹಸ್ತರೇಖೆ ಅಥವಾ ಕಣ್ಣಿನ ಒಂದು ಐರಿಸ್ ಸ್ಕ್ಯಾನ್ ಮುಖಾಂತರ ಅದರ ಒಂದು ಇದನ್ನು ತಂದ್ಬಿಟ್ಟು ಯಾಕೆ ಗೌರ್ಮೆಂಟ್ ಈ ಒಂದು ಇನಿಷಿಯೇಟಿವ್ ತೊಗೊಂಡು ಈ ಥರ ಚೈಲ್ಡ್ ಟ್ರಾಫಿಕ್ ಅಥವಾ ಹ್ಯೂಮನ್ ಟ್ರಾಫಿಕ್ ಆಗೋದನ್ನು ತಡೆಗಟ್ಟಬಹುದು ಅನ್ನುವಂಥ ಒಂದು ನಿರ್ಧಾರನ ಯಾಕೆ ಸರ್ಕಾರ ಅದು ತಗೊಳ್ತಾ ಇಲ್ಲ, ಕೈಗೆತ್ಕೊಳ್ತಿಲ್ಲ ಅನ್ನೋದು ಇನ್ನೊಂದು ಪ್ರಶ್ನೆ ಆಗಿದೆ. ಯಾಕೆಂದರೆ ಆಧಾರ್ ಕಾರ್ಡಿನ ಮುಖಾಂತರ ಅವರು ನಮ್ಮ ಮಾಹಿತಿನೆಲ್ಲ ಕಲೆ ಹಾಕ್ಕೊಂಡು ಅದರ ಪ್ರಕಾರನೇ ಭಾಳಷ್ಟು ಯೋಜನೆಗಳನ್ನು ಕೂಡ ಹಮ್ಮಿಕೊಂಡಿರುವಂಥ ಅದೇ ಸರ್ಕಾರ ಈ ಒಂದು ವಿಚಾರದಲ್ಲೂ ಕೂಡ ಅವರು ಒಂದು ಯಾವುದೋ ಒಂದು ಮೊಬೈಲ್ ಆ್ಯಪ್ಗಳು, ಈಗಿನ ದಿನದಲ್ಲಿ ನಾವು ನೋಡ್ತಿದ್ದೀವಿ ಎಲ್ಲರ ಹತ್ರನೂ ಸ್ಮಾರ್ಟ್ಫೋನ್ ಸರ್ವೇ ಸಾಮಾನ್ಯವಾಗಿದೆ. ಮೊಬೈಲ್ ಆ್ಯಪ್ಗಳ ಮುಖಾಂತರ ಕೂಡ ಆ ವ್ಯಕ್ತಿಯ ಒಂದು ಫೋಟೋನ ತೊಗೊಂಡ್ಬಿಟ್ಟು ಆ ಫೋಟೋದ ಮುಖಾಂತರ ಫೇಶಿಯಲ್ ರೆಕಗ್ನಿಷನ್ ಅಲ್ಗಾರಿದಮ್ಸ್ಗೆಲ್ಲ ಈಗ ಆಲ್ರೆಡಿ ಉಪಯೋಗಿಸ್ತಾ ಇದ್ದೀವಿ. ನಮಗೆ ಗೊತ್ತಿಲ್ಲದೇ ನಾವು ಹಲವಾರು ಫೇಸ್ ಆ್ಯಪ್ಗಳನ್ನೆಲ್ಲ ನಾವು ಇನ್ಸ್ಟಾಲ್ ಮಾಡಿಬಿಟ್ಟು ಬಹಳಷ್ಟು ಮೊಬೈಲ್ ಆ್ಯಪ್ಗಳ ಮುಖಾಂತರ ನಮ್ಮ ಮಾಹಿತಿನ ಆಲ್ರೆಡಿ ನಾವು ಕೊಡ್ತಾನೆ ಇದ್ದೀವಿ. ಸಿ ಸಿ ಟಿ ವಿಲಿ ಕೂಡ ನಮ್ಮ ಒಂದು ಫೇಸನ್ನ ಸ್ಕ್ಯಾನ್ ಮಾಡಿಬಿಟ್ಟು ಅದರ ಮಾಹಿತಿನ ಕಲೆ ಹಾಕ್ತಾ ಇದೆ ಗೌರ್ಮೆಂಟ್ಸ್ಗಳು. ಮುಖ್ಯವಾಗಿ ಹೇಳೋದಾದರೆ ಚೈನಾದಲ್ಲಿ ಕೂಡ ಇದು ನಡೀತಾ ಇದೆ. ಅಲ್ಲಿರುವಂಥ ಗೌರ್ಮೆಂಟ್ ಎಲ್ಲ ಜನರು ಬಂದ್ಬಿಟ್ಟು ಫೋಟೋಸ್ಗಳನ್ನು ಸ್ಕ್ಯಾನ್ ಮಾಡಿ ಅವರ ಒಂದು ಚಟುವಟಿಕೆಗಳು ಹೇಗಿದೆ ಅನ್ನುವಂಥದ್ದು ನೋಡಿ ಅದರ ಪ್ರಕಾರ ಒಂದು ಸೋಷಿಯಲ್ ಕ್ರೆಡಿಟ್ ಕೊಡ್ತಾರೆ. ಅದರ ಪ್ರಕಾರ ಅವರಿಗೆ ಒಳ್ಳೆಯ ಕೆಲಸಗಳು ಸಮಾಜದಲ್ಲಿ ಮಾಡಿದರೆ ಅವರಿಗೊಂದು ಪಾಯಿಂಟ್ಸ್ ಕೊಡ್ತಾ ಹೋಗ್ತಾರೆ. ಕೆಟ್ಟ ಕೆಲಸಗಳು ಯಾವ್ದಾದ್ರು ಮಾಡಿದರೆ ಅವರಿಗೆ ಆ ಪಾಯಿಂಟ್ಸನ್ನು ಕಮ್ಮಿ ಮಾಡ್ತಾ ಹೋಗ್ತಾರೆ. ಆ ಒಂದು ಪಾಯಿಂಟ್ಸನ್ನ ಅನ್ವಯ ಅವರಿಗೆ ಸೌಕರ್ಯಗಳನ್ನು ಆ ದೇಶದಲ್ಲಿರುವಂಥ ಸರ್ಕಾರ ನೋ ನೀಡ್ತಾ ಇದೆ. ಈಗ ಪಾಯಿಂಟ್ಸ್ ಕಮ್ಮಿ ಆಗಿದ್ದರೆ ಕೆಲವೊಬ್ಬರಿಗೆ ಬಂದ್ಬಿಟ್ಟು ಏರೋ ಏರ್ಪೋರ್ಟ್ ಅನ್ನೋದೇ ವಿಮಾನ ಪ್ರಯಾಣದಲ್ಲಿ ತಡೆ ಇರುತ್ತೆ ಅಥವಾ ರೈಲ್ವೆ ಟ್ರೈನ್ ಪ್ರಯಾಣದಲ್ಲಿ ತಡೆ ಇರುತ್ತೆ. ಸೊ ಈ ರೀತಿಯಾದಂಥ ಒಂದು ಕ್ರಿಯೆಯಲ್ಲಿ ತೊಡಗಿಸ್ಕೊಂಡಿದೆ ಚೀನಾ ದೇಶ. ಸೊ ಈ ರೀತಿಯಾದಂಥ ಬಹಳ ಕಠೋರವಾದಂಥ ಒಂದು ಇದಕ್ಕೆ ನಾವು ಹೋಗಬಾರ್ದು. ಆದರೆ ಈ ಒಂದು ವಿಚಾರದಲ್ಲಿ ಮುಖ್ಯವಾಗಿ ಚೈಲ್ಡ್ Trafficking ಮತ್ತು ಹ್ಯೂಮನ್ ಟ್ರಾಫಿಕಿಂಗಲ್ಲಿ ಒಂದು ಸಾಧಾರಣ ಮೊಬೈಲ್ ಆ್ಯಪನ್ನು ನಾವು ಬಳಸ್ಕೊಂಡ್ಬಿಟ್ಟು ಬಹಳಷ್ಟು ಜನ ಅಂದರೆ ಸರ್ಕಾರದಲ್ಲೇ ಬಹಳಷ್ಟು ಸಂಸ್ಥೆಗಳಿದ್ದಾವೆ ಇದಕ್ಕೆ ಇನ್ಫಾರ್ಮೇಷನ್ ಎಕ್ಸ್ಚೇಂಜ್ ಅಂದರೆ ಡೇಟಾ ಇನ್ಫಾರ್ಮೆಟಿಕ್ಸ್ ವಿಭಾಗದಲ್ಲಿ ಡಿವಿಷನಿಂದ ಈ ಆ್ಯಪ್ಗಳನ್ನೆಲ್ಲ ತಯಾರಿ ಮಾಡಿಬಿಟ್ಟು ಅದರ ಮೂಲಕ ಆಧಾರಿನ ಒಂದು ಕಾರ್ಡ್ ಡೀಟೇಲ್ಸ್ ಕೊಟ್ಟರೆ ಸಾಕು, ಅಥವಾ ಅವರ ಒಂದು ಇದರಿಂದ ಯಾರು ಕಳೆದು ಹೋಗಿದ್ರೆ ಅವ್ರನ್ನ ಹುಡ್ಕೊಡೋಕ್ಕೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಉಪಯೋಗವಾಗಿರುತ್ತೆ ಅನ್ನುವಂಥ ವಿಚಾರಗಳನ್ನು ಅಲ್ಲೇ ಈಗ ಇರುವಂತಹ ಆಧಾರ್ ಸೆಂಟರ್ಗಳನ್ನೇ ಈ ಮಿಸ್ಸಿಂಗ್ ಪೀಪಲಿಗೋಸ್ಕರ ಒಂದು ಪ್ರತ್ಯೇಕವಾದಂತಹ ಒಂದು ವಿಭಾಗನ ಓಪನ್ ಮಾಡಿ ಅಲ್ಲಿ ಒಂದು ಹಲವಾರು ಜನರಿಗೊಂದು ಕೆಲಸದ ಒಂದು ಆಪರ್ಚುನಿಟಿ ಸಿಗುತ್ತೆ, ಕೆಲಸ ಮಾಡಲಿಕ್ಕೆ ಒಂದು ಆಸಕ್ತಿನೂ ಇರುತ್ತೆ ಅವರಿಗೆ. ಅವರ ಒಂದು ಮುಖಾಂತರ ಕಂಪ್ಯೂಟರ್ಗಳ ಮುಖಾಂತರ ನೆರವಿನಿಂದ ಸ್ಕ್ಯಾನರ್ಸ್ಗಳೆಲ್ಲ ಆಲ್ರೆಡಿ ಇದೆ, ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಆಗಿರ್ಬೋದು, ಐರಿಸ್ ಸ್ಕ್ಯಾನರ್, ಇದರ ಮುಖಾಂತರ ಆ ವ್ಯಕ್ತಿಯ ನಿವಾಸ ಎಲ್ಲಿದ್ದಾರೆ, ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ ಯಾವುದು, ಅಥವಾ ಅವರ ಸಂಬಂಧಿಕರು ಯಾರಿದ್ದಾರೆ, ಅವರ ಅಡ್ರೆಸ್ ಏನು ಅನ್ನುವಂಥ ವಿಚಾರಗಳನ್ನು ಕಲೆ ಹಾಕಿದ್ರೆ ಬಹಳಷ್ಟು ಜನಕ್ಕೆ ಉಪಯೋಗವಾಗುತ್ತೆ. ಭಾಳಷ್ಟು ಈ ಒಂದು ಘೋರವಾದ ಒಂದು ಏನು ಕ್ರೈಮ್ ಅಂತ ನಾವೇನು ಹೇಳ್ತೀವಿ, ಇದನ್ನು ತಡೆಗಟ್ಟಲಿಕ್ಕೆ ಕೂಡ ಒಂದು ಸಾಧ್ಯತೆ ಹೆಚ್ಚಾಗಿದೆ. ಇದನ್ನು ನಮ್ಮ ಇಂಜಿನಿಯರ್ಗಳು, ನಮ್ಮ ಸೈಂಟಿಸ್ಟ್ಗಳು, ನಮ್ಮ ಇಂಟೆಲೆಕ್ಚುಯಲ್ಸ್ಗಳೆಲ್ಲ ಮುಂದೆ ಬಂದು ಇದರ ಬಗ್ಗೆ ಒಂದು ಇದೊಂದು ಸೊಲ್ಯೂಷನ್ ಆಗಿರೋದ್ರಿಂದ ಈ ಸೊಲ್ಯೂಷನ್ ಬಗ್ಗೆ ಭಾಳಷ್ಟು ಜನರು ಮಾತನಾಡಿದ್ರೆ ಮಾತ್ರ ಇದು ತಕ್ಕ ಒಂದು ಅಧಿಕಾರಿಗಳಿಗೋ ಅಥವಾ ತಕ್ಕ ಒಬ್ಬರು ಸದಸ್ಯರಿಗೋ, ಎಂ ಪಿ ಆಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಇವ್ರ ಹತ್ರ ಹೋಗಿ ಹೇಳಿದಾಗ ಇವರು ಅಲ್ಲಿ ಹೋಗಿ ಪಾರ್ಲಿಮೆಂಟಲ್ಲಿ ಒಂದು ಕಾನೂನನ್ನು ತರಲಿಕ್ಕೆ, ಒಂದು ಬಿಲ್ಲನ್ನು ಪಾಸ್ ಮಾಡಲಿಕ್ಕೆ ಅಥವಾ ಕ್ವಶನ್ ಅವರಲ್ಲಿ ಈ ಒಂದು ವಿಚಾರದ ಕುರಿತಾಗಿ ಮಾತನಾಡಲಿಕ್ಕೆ ಬಹಳ ಸೂಕ್ತವಾಗಿರುತ್ತೆ, ಉಪಯೋಗವಾಗಿರುತ್ತೆ ಅನ್ನೋದು ನಮ್ಮ ಈ Nimmastilla_Bro ವೇದಿಕೆಯ ಒಂದು ಅನಿಸಿಕೆ ಆಗಿದೆ. ಖಂಡಿತವಾಗ್ಲೂ ಈ ಥರ ಸ್ವಾರಸ್ಯಕರ ವಿಚಾರಗಳನ್ನು ಹಾಗೂ ಬಹಳ ಒಂದು ಒಂದು ಸೆನ್ಸಿಟಿವ್ ಆದ ವಿಚಾರಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ನಾನು ಮಾತನಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಚಾರಗಳು ಜನರಲ್ಲಿ ಹೋಗಿ ಒಂದು ಜಾಗೃತಿನ ಮೂಡಿಸುತ್ತೆ ಅನ್ನೋ ಒಂದು ನನ್ನ ನಂಬಿಕೆಯಾಗಿದೆ. ನಿಮ್ಮೆಲ್ಲರಿಗೂ ಈ ವಿಡಿಯೋಗಳು ಇಷ್ಟ ಆಗಿದ್ದರೆ ತಪ್ಪದೇ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ಗಳ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಮ್ಮ ಫ್ರೆಂಡ್ಸ್ಗಳಿಗೆ, ತಮ್ಮ ಫ್ಯಾಮಿಲಿಯವರಿಗೆ ಈ ವಿಡಿಯೋಸ್ಗಳನ್ನೆಲ್ಲ ಶೇರ್ ಮಾಡಿ. ತಪ್ಪದೇ Nimmastilla_Bro ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹೀಗೆ ಹತ್ತು ಹಲವಾರು ವಿಚಾರಗಳನ್ನು ಆಗಿಂದಾಗಲೇ ದೈನಂದಿಕವಾಗಿ ಬಹಳಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. ಅದರ ಬಗ್ಗೆ ಮಾಹಿತಿನ ತಮಗೆ ಆಗಿಂದಾಗಲೇ ಬೇಕು ಅಂತಂದರೆ ಬೆಲ್ ಐಕಾನನ್ನು ಒತ್ತೋದರ ಮುಖಾಂತರ ಈ ಮಾಹಿತಿಗಳನ್ನು ಕಲೆ ಹಾಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಸಂಚಿಕೆಯ ಒಂದು ವಿಚಾರವನ್ನು ಮುಗಿಸ್ತಾ ಇದ್ದೇನೆ. ಮುಂದೆ ಇನ್ನೂ ಹಲವಾರು ವಿಚಾರಗಳೊಂದಿಗೆ ನಿಮ್ಮೊಂದಿಗೆ ನಾನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ Nimmastilla_Bro ಯೂಟ್ಯೂಬ್ ಚಾನಲ್ನ ಪರವಾಗಿ ನಿಮ್ಮ Sandesh. ಧನ್ಯವಾದಗಳು.